ಜೈ ಬ್ರಹ್ಮಚಾರಿ, ಜೈ ಜೈ ಪ್ರೇಮಚಾರಿ. ಮರಾಠಿ, ಇಂದಿನಿಂದ ಚಾಲು ಆತು ನಿನ್ನ ಜೊತೆ ನಮ್ಮ ಕರಾಟೆಯ ಶಿಷ್ಯ.
ಗುರುವೇ
ತಪ್ಪಲಾಗಿಲ್ಪ ಏನಾದರೂ ತಂದೇನಿಲ್ಲಪ್ಪ?
ತಂದಿದ್ದೀನಿ ಗುರುಗಳೇ.
ಹಾಗಾದ್ರೆ ಚಿಲ್ಮೇಲೆ ಹಾಕಿ ರೆಡಿ ಮಾಡಲಿ. ಹಾ ಹಾ, ನನ್ನ ಮುಂದೆ ಮಂದ್ ನನ್ನ ಮುಂದೆ ಬಂದು ನಿಂತಿರುವುದು ರಂಬೆನೋ ಅಥವಾ ಉರುಸಿನೋ?
ರೀ ಗುರುಗಳ, ನಿಮ್ಮ ಮುಂದೆ ಮುಂದೆ ನಿಂತಿರೋದು ರಂಬೆಗಳಲ್ರಿ, ಅವೆಲ್ಲ ಕಾತಿಗಳದಾವ್ರಿ.
ಆಹಾ, ಏನ್ ಚಂದ ಬಂದು ನಿಂತಿ ನನ್ನ ಮರಾಠಿ.
ಬಾರೇ ನನ್ನ ಚಲುವೆ. ರೀ ಗುರುಗಳ, ರೀ ಗುರುಗಳ, ನಿಮಗೆ ನಿಶೆ ಭಾಳ ಅಂಕತೈತಿ ತಾಯಿಲ್ಲ ಜಗ್ತ ನೋಡಕ್ಕೆ. ಆ ಬಾರೇ ನನ್ನ ಮರಾಠಿ, ಆಡೋನು ಇಬ್ಬರು ಕುಡಿ ಕರಾಟಿ.
ಛೀ ಹೋಗಿಪ್ಪ, ನನಗೆ ನಾಚಿಕೆ.
ಹಿಂಗ್ಯಾಕ ನಾಸ್ತಿ ಬಾರೇ ನನ್ನ ಚಲುವೆ.
ಛೀ ಹೋಗಿಪ್ಪ, ನಿನ್ನ ಮೇಲೆ ನನಗೆ ಕೋಪ.
ಕೋಪ ಯಾಕೆ ಮಾಡ್ಕೋತಿ ಬಾರೇ ನನ್ನ ಚಲುವೆ ಬಾ.
ಬಂದು ಯಪ್ಪ.
ಯಾಕೋ ಶಬಾಷ್, ಏನಾತು?
ಲೇ ಮಗನ, ನಿನಗೆ ಪಕ್ಕ ನಿಷೇಧ ಆದಂಗ ಕಾಣ್ತತಿ. ತಾಯಿಗೆ ನಾ ಜಗತನ. ಮೊನ್ನೆ ಗೋವಾ ಪೀಸ್ಗಳು ಬಂದಿದ್ವಲ್ಲ, ಅವೇನೋ ಮಕ್ಕಳಾಗಿಲ್ಲ ಅಂತ
ಹಾ ಹೌದ್ರಿ ಗುರುಗಳ.
ಅವ್ರ ಗೋವಾದ ತಂದಿರೇನೋ, ಅದ ಮತ್ತೆ ನಿನ್ನ ಲೋಡ್ ಆಗೈತಿ ಈಗ ಅಲ್ಲೋ.
ಮತ್ ಮಾಣಿ ಕ್ವಾಟ್ರಿ ಮಾಣಿ ಕ್ವಾಟ್ರಿ ತಗೊಂತಿದ್ದಿ ಹೆಚ್ಚ ಆಗೋದಾರ್ಲೆ ತಗೋರಿ ಗುರುಗಳ. ಸಮಾಧಾನ ಜಾಗ್ರಿ, ಮತ್ತೆ ಎಲ್ಲೇರಿ ಎದಕರಿ ಸಿಕ್ಕಂಗೋತಿತ್ರಿ ನೋಡ್ರಿ. ಮತ್ ವಿಚಾರ ಮಾಡ್ರಿ ನೋಡ್ರಿ, ಭಾಳ ಆಕೈತಿ ಅನ್ ಬೇಡ್ರಿ. ಏ ಬಿಡು, ಏ ಗುರು, ಏ ಏ ಬಿಡು ಪೀಡು.
ಆಹಾ,
ಗುರುಗಳ ಮಾಯಕ ಸುದೇಕ್ ಹುಗ ಜಾಗ ಆಕೈತಿ ನಿಮ್ ಬಡ್ತಿಗಾಲಿ.
ಏನ್ ಚಂದ ಬಂದ್ ನಿಂತಿ ನನ್ನ ಹುಡುಗಿ.
ಬಾರೋ ನನ್ನ ಮಾವ, ಈಗ
I love you Marathi, ಇಂದು ನನಗೂ ನೀನು ಬೇಕು.
ಬರಂಗಿಲ್ಲ.
ತರಬಲ್ಲ ತಂಗಿ ನಿನ್ನ ತಂಬೂರಿ ಸರ ಪರದೆ ಪಾಲಿಸದಿರು ತಂಬೂರಿ. ತರಬಲ್ಲ ತಂಗಿ ನಿನ್ನ ತಂಬೂರಿ ಸರ ಪರದೆ ಪಾಲಿಸದಿರು ತಂಬೂರಿ. ಸರಸ ಸಂಗೀತದ ಕೋಗಳ ಸರಸ ಸಂಗೀತ.
ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನು ನಾಟಕ ಮಾವ ನನ್ನ, ನೋಡ್ತಾನು ನಾಟಕ ಮಾವ, ನೋಡ್ತಾನು ನಾಟಕ ಮಾವ ನನ್ನ, ನೋಡ್ತಾನು ನಾಟಕ ಮಾವ. ಕಮಾವು ಸೈಲ ಉಸಿರು ಸೈಲ, ಕಮಾವು ಸೈಲ ಉಸಿರು ಸೈಲ, ಆಗುತ್ತಾಯ ರಿಕ್ಷಾ ಬಲ.